ಕಲ್ಲು ಮತ್ತು ಅರಾರೆ ಇಬ್ಬರು ದಂಪತಿ. ಮೈಯಲ್ಲಿ ಯೌವನ ಮತ್ತು ಆರೋಗ್ಯ ಚೆನ್ನಾಗಿದ್ದರೂ ದುಡಿದು ಸಂಪಾದಿಸುವುದೆಂದರೆ ಅವರಿಗೆ ಇಷ್ಟವಿಲ್ಲ. ಹಾಗಾಗಿ ಜನರಿಗೆ ಮೋಸ ಮಾಡಿ ಅವರಲ್ಲಿದ್ದುದನ್ನು ಕಿತ್ತು ತರುತ್ತಿದ್ದರು. ನಾಳೆ ಕೊಡುವುದಾಗಿ ಸುಳ್ಳು ಹೇಳಿ ಹಣವನ್ನೋ ಕಾಳನ್ನೋ ತಂದರೆ ಮತ್ತೆ ಅವರಿಗೆ ಮುಖ ತೋರಿಸುತ್ತಿರಲಿಲ್ಲ. ಹೀಗೆ ಬೇರೆಯವರ ಶ್ರಮದ ಫಲವನ್ನು ತಂದು ತಿನ್ನುತ್ತಾ ಬಹುಕಾಲ ಕಳೆದರು. ಊರಿನಲ್ಲಿ ಯಾರೂ ಅವರನ್ನು ನಂಬದ ಸ್ಥಿತಿ ಬಂತು. ಉಪವಾಸವಿದ್ದೇವೆ ಎಂದು ಹೇಳಿದರೂ ಜನ ಅವರನ್ನು ನಂಬಿ ಸಹಾಯ ಮಾಡುತ್ತಿರಲಿಲ್ಲ. ಒಂದು ದಿನ ದಂಪತಿ ಉಪವಾಸ ಬೀಳುವ ಕಾಲ ಬಂದಿತು. ಆದರೂ ದುಡಿದು ಗಳಿಸಬೇಕೆನ್ನುವ ಭಾವನೆ ಬರಲಿಲ್ಲ. ಆಗ ಕಲ್ಲು ಹೇಳಿದ, ರೈತ ಮಾರಿಯೋ ಮಾತ್ರ ಈವರೆಗೆ ನಮ್ಮ ಬಲೆಗೆ ಬಿದ್ದಿಲ್ಲ. ಅವನು ಹೆಂಡತಿಯೊಂದಿಗೆ ಹೊಲಕ್ಕೆ ಹೋಗುತ್ತಾನೆ. ಅವನ ಮನೆಗೆ ಸರಿಯಾದ ಬಾಗಿಲು ಇಲ್ಲ. ಆಗ ನಾನು ಮನೆಯೊಳಗೆ ನುಗ್ಗುತ್ತೇನೆ. ಒಂದಿಷ್ಟು ಹಿಟ್ಟು, ಹಾಲು, ಸಕ್ಕರೆ ಎಲ್ಲ ಕದ್ದು ತರುತ್ತೇನೆ. ಅದರಿಂದ ಲಡ್ಡು ತಯಾರಿಸು. ಇಬ್ಬರೂ ಖುಷಿಯಾಗಿ ಸೇವಿಸಿ ಸವಿಯೋಣವಂತೆ ಎಂದು ಹೇಳಿದ. ಹಾಗೆಯೇ ಮಾಡು ಎಂದು ಅರಾರೆ ಗಂಡನಿಗೆ ಹುರಿದುಂಬಿಸಿದಳು. ಕಲ್ಲು ಹೋಗಿ ಎಲ್ಲವನ್ನೂ ಕದ್ದುಕೊಂಡು ಬಂದ. ಮಧ್ಯಾಹ್ನ ಮಾರಿಯೋ ಹೊಲದ ಕೆಲಸ ಮುಗಿಸಿ ಮನೆಗೆ ಬಂದಾಗ ಹಿಟ್ಟು, ಸಕ್ಕರೆ, ಹಾಲು ಮಾಯವಾಗಿರುವುದು ಗೊತ್ತಾಯಿತು. ಆದರೆ ತೂತಾದ ಚೀಲದಲ್ಲಿ ಕಲ್ಲು ಹಿಟ್ಟು ತರುವಾಗ ಅವನ ಮನೆಯ ತನಕ ದಾರಿಯುದ್ದಕ್ಕೂ ಹಿಟ್ಟು ಬಿದ್ದಿರುವುದನ್ನು ಕಲ್ಲು ಗಮನಿಸಿರಲಿಲ್ಲ. ಅದೇ ಚಾಡು ಹಿಡಿದು ಮಾರಿಯೋ ಅವನ ಮನೆಗೆ ಬಂದ. ತಾಳ್ಮೆಯಿಂದಲೇ ನಾನಿಲ್ಲದಾಗ ನನ್ನ ಮನೆಯೊಳಗೆ ನುಗ್ಗಿ ಇದ್ದದ್ದನ್ನೆಲ್ಲ ಬಾಚಿಕೊಂಡು ಬಂದಿದ್ದೀಯಾ ಎಂದು ಕೇಳಿದ. ಕಲ್ಲು ಕೋಪದಿಂದ ಹಾರಾಡಿದ. ಏನಯ್ಯಾ, ನಿನ್ನ ಮನೆಯ ಹುಳ ಬಿದ್ದ ಹಿಟ್ಟು ಯಾರಿಗೆ ಬೇಕು? ಮಹಾರಾಜನಂತೆ ಒಳ್ಳೆಯದನ್ನೇ ತಿಂದುಕೊಂಡು ಬದುಕುತ್ತಿರುವ ನಮಗೆ ನಿಮ್ಮಂಥವನ ಮನೆಯ ವಸ್ತು ಧರ್ಮಕ್ಕೆ ಕೊಟ್ಟರೂ ಬೇಡ. ಸುಮ್ಮನೆ ನಮ್ಮ ಮೇಲೆ ಆರೋಪ ಹೊರಿಸಬೇಡ. ಒಳ್ಳೆಯ ಮಾತಿನಿಂದ ಹೇಳುತ್ತೇನೆ, ಬೇಗ ಇಲ್ಲಿಂದ ಗಾಡಿ ಕಟ್ಟು ಎಂದು ಮನೆಯ ಹೊರಗಿನ ದಾರಿ ತೋರಿಸಿದ. ಆಗಲಿ ಮಹಾರಾಯ, ನೀನು ಇಂತಹ ಕೆಲಸ ಮಾಡಿಲ್ಲವಾದರೆ ಹಾಗೆ ಹೇಳಿದರೆ ಸಾಕು ತಾನೆ? ಸುಮ್ಮನೆ ಯಾಕೆ ಕೋಪ ಮಾಡಿಕೊಳ್ಳುವೆ ಎಂದು ಕೇಳಿ ರೈತ ಮಾರಿಯೋ ಹೊರಗೆ ಬಂದ. ಆಮೇಲೆ ಅರಾರೆ ಕದ್ದು ತಂದ ಹಿಟ್ಟಿನಿಂದ ಹಾಲು, ಸಕ್ಕರೆ ಎಲ್ಲ ಹಾಕಿ ಲಡ್ಡು ತಯಾರಿಸಿ ತಂದಳು.
ಘಮಘಮಿಸುವ ಲಡ್ಡು ಕಂಡು ಕಲ್ಲುವಿನ ಮನಸ್ಸಿನಲ್ಲಿ ಒಂದು ಯೋಚನೆ ಬಂದಿತು. ಲಡ್ಡು ರುಚಿ ಇನ್ನೂ ಹೆಚ್ಚಬೇಕಿದ್ದರೆ ಮಧ್ಯೆ ಅದರ ಪಾತ್ರೆಯನ್ನಿರಿಸಿಕೊಂಡು ಎದುರು ಬದುರಾಗಿ ನಾವು ಕುಳಿತುಕೊಳ್ಳುವ. ನನ್ನ ಬಾಯಿಗೆ ನೀನು ಕೊಡು, ನಿನ್ನ ಬಾಯಿಗೆ ನಾನು ಕೊಡುತ್ತೇನೆ. ಈ ಪ್ರೀತಿಯಲ್ಲಿ ಬೇರೆಯೇ ಸವಿಯಿದೆ ಎಂದು ಹೇಳಿದ. ಆದರೆ ಹರಾರೆಗೆ ನಾಚಿಕೆ. ಈ ಕೆಲಸ ನನ್ನಿಂದಾಗದು, ನನಗೆ ಲಜ್ಜೆಯಾಗುತ್ತದೆ ಎಂದು ನಿರಾಕರಿಸಿದಳು. ಕಲ್ಲು ಅದಕ್ಕೊಂದು ಉಪಾಯ ಹೇಳಿದ. ಒಬ್ಬರ ಮುಖ ಇನ್ನೊಬ್ಬರಿಗೆ ಕಂಡರೆ ತಾನೇ ನಾಚಿಕೆ? ಇಬ್ಬರೂ ಮುಖಕ್ಕೆ ಬಟ್ಟೆ ಕಟ್ಟಿಕೊಳ್ಳುವ. ಆಗ ನಾಚಿಕೆ ಹೋಗುತ್ತದೆ. ಸಂತೋಷದಿಂದ ಲಡ್ಡು ಸ್ವಾದವನ್ನು ಅನುಭವಿಸಬಹುದು ಎಂದ ಅವನು. ಈ ಉಪಾಯಕ್ಕೆ ಹರಾರೆ ಒಪ್ಪಿಕೊಂಡಳು. ಇಬ್ಬರೂ ಒಬ್ಬರ ಕಣ್ಣಿಗೆ ಒಬ್ಬರು ಬಟ್ಟೆ ಕಟ್ಟಿಕೊಂಡರು. ಮಧ್ಯೆ ಪಾತ್ರೆಯನ್ನಿರಿಸಿಕೊಂಡು ಎದುರು ಬದುರಾಗಿ ಕುಳಿತರು. ಸ್ವಲ್ಪ ಹೊತ್ತು ಕಳೆಯಿತು. ಹರಾರೆ: ನೀನು ಬರೇ ಜುಗ್ಗ. ಹೆಂಡತಿಯ ಮೇಲೆ ನಿನಗೆ ಕೊಂಚವೂ ಪ್ರೀತಿಯಿಲ್ಲ. ಆವಾಗಿನಿಂದ ನಾನು ಕೊಡುವ ತುತ್ತುಗಳನ್ನು ಕಬಳಿಸುತ್ತಿರುವೆ ವಿನಃ ನನ್ನ ಬಾಯಿಗೆ ಒಂದು ಚೂರೂ ಕೊಡುವುದಿಲ್ಲ. ಮಾರಿಯೋನ ಮನೆಯಿಂದ ನೀನು ಎಲ್ಲವನ್ನೂ ಕದ್ದು ತಂದೆನೆಂಬ ಭಾವನೆ ನಿನಗೆ ಇರಬಹುದು. ಆದರೆ ಅದರಿಂದ ರುಚಿಕರವಾದ ಲಡ್ಡು ಮಾಡಿದವಳು ನಾನೆಂಬುದನ್ನು ಮರೆಯಬೇಡ ಎಂದು ಆಕ್ಷೇಪಿಸಿದಳು. ಹೆಂಡತಿಯ ಮಾತು ಕೇಳಿ ಕಲ್ಲು "ನೀನು ಶುದ್ಧ ವಿಶ್ವಾಸದ್ರೋಹಿ. ಇಷ್ಟು ಹೊತ್ತಿನಿಂದ ನನ್ನ ಕೈಯ ತುತ್ತನ್ನು ನೀನೇ ನುಂಗುತ್ತಿರುವೆ. ನಾನು ಕದ್ದು ತಂದದ್ದು, ರೈತನಿಗೆ ಜೋರು ಮಾಡಿ ಓಡಿಸಿದ್ದು ಯಾವುದೂ ನೆನಪಿಡದೆ ನನಗೆ ಒಂದು ಲಡ್ಡನ್ನೂ ಕೊಟ್ಟಿಲ್ಲ. ಆಮೇಲೆ ಚುಚ್ಚು ಮಾತನ್ನು ಹೇಳಿ ನೋಯಿಸುತ್ತಿರುವೆ" ಎಂದು ತಿರುಗಿ ಹೇಳಿದ. ಇಬ್ಬರಿಗೂ ಲಡ್ಡು ಸಿಕ್ಕಿಲ್ಲ ಎಂದ ಮೇಲೆ ಬೇರೆ ಎಲ್ಲಿಗೆ ಹೋಯಿತು ಎಂಬ ಅನುಮಾನವುಂಟಾಗಿ ಇಬ್ಬರ ಕಣ್ಣುಗಳಿಗೆ ಕಟ್ಟಿದ್ದ ಬಟ್ಟೆಯನ್ನು ಬಿಡಿಸಿ ಎಂದರು. ಕುಳಿತವನನ್ನು ಕಂಡು ದಿಗ್ಭ್ರಾಂತರಾದರು. ರೈತ ಮಾರಿಯೋ ಅವರ ನಡುವೆ ಕುಳಿತಿದ್ದ. ಇಬ್ಬರೂ ತುತ್ತು ನೀಡಿದಾಗಲೂ ಅವನೇ ಬಾಯಿಗೆ ತೆಗೆದು ಅದನ್ನು ಗಬಕ್ಕನೆ ನುಂಗಿದ.
ಲಡ್ಡು ಖಾಲಿಯಾಗಿತ್ತು. ತುಂಬಿದ ಹೊಟ್ಟೆ ಮೇಲೆ ಕೈಯಾಡಿಸುತ್ತಾ ರೈತ ಸಂತೃಪ್ತಿಯಿಂದ ತೇಗುತ್ತಿದ್ದ. ಕಲ್ಲು ಮತ್ತು ಹರಾರೆಗೆ ಏನು ಹೇಳಬೇಕೆಂದು ತಿಳಿಯಲಿಲ್ಲ. ಮಾರಿಯೋ ಹೇಳಿದ, ನಾನು ಬಂದು ವಿನಯಪೂರ್ವಕವಾಗಿ ಕೇಳಿದಾಗಲೂ ನೀವು ನನ್ನ ಮನೆಯಲ್ಲಿ ಕಳ್ಳತನ ಮಾಡಿರುವುದನ್ನು ನಿರಾಕರಿಸಿದಿರಿ. ಆದರೆ ನಿಮ್ಮ ಮನೆಯ ಒಳಗಿನಿಂದ ಬರುತ್ತಿದ್ದ ಲಡ್ಡು ಪರಿಮಳದಿಂದಾಗಿ ನೀವು ಹೇಳಿದ್ದು ಸುಳ್ಳು ಎಂಬುದು ನನಗೆ ಮನದಟ್ಟಾಗಿತ್ತು. ನಿಮ್ಮ ಮನೆಯ ಹಿಂದೆಯೇ ಅಡಗಿಕೊಂಡು ನಿಮ್ಮ ಮಾತುಗಳನ್ನು ಕೇಳಿಸಿಕೊಂಡೆ. ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡಿದ್ದರಿಂದ ನಿಮ್ಮ ಕಳ್ಳತನದ ಬಗ್ಗೆ ನೀವೇ ಹೇಳಿಕೊಂಡ ಮಾತುಗಳನ್ನು ಕೇಳಿದೆ. ಲಡ್ಡನ್ನು ತಿಂದೆ. ಬನ್ನಿ ದೊರೆ ಬಳಿಗೆ. ಕಳ್ಳತನಕ್ಕೆ ಅವನು ಕೊಡುವ ಶಿಕ್ಷೆ ತಲೆ ಕಡಿಯುವುದು ಎಂಬುದು ನಿಮಗೂ ಗೊತ್ತು ತಾನೆ ಎಂದು ಕೇಳಿದ. ದಂಪತಿ ಭಯದಿಂದ ನಡುಗುತ್ತಾ ರೈತನ ಕಾಲಿಗೆ ಎರಗಿದರು. ನಾವು ಜೀವನವಿಡೀ ಸೋಮಾರಿಗಳಾಗಿಯೇ ಬದುಕಿದೆವು. ಎಲ್ಲರಿಗೂ ವಂಚನೆ ಮಾಡಿದೆವು. ಆದರೆ ದಯಾಳುವಾದ ನೀನು ನಮಗೆ
ತಿದ್ದಿಕೊಂಡು ಪ್ರಾಮಾಣಿಕವಾಗಿ ಬದುಕಲು ಅವಕಾಶ ಮಾಡಿಕೊಡು. ದೊರೆಯ ಬಳಿ ದೂರು ಹೇಳುವ ಬದಲು ನಿನ್ನ ಹೊಲದಲ್ಲಿ ದುಡಿಯುವ ಕೆಲಸ ಕೊಟ್ಟರೆ ಸತ್ಯವಂತರಾಗಿ ಬದುಕುತ್ತೇವೆ ಎಂದು ಕಣ್ಣೀರಿಡುತ್ತಾ ಹೇಳಿದರು. ದಯಾವಂತನಾದ ರೈತ ಅವರಿಗೆ ಹೊಸ ಬದುಕನ್ನು ನೀಡಿದ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.